ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು ನಾಲ್ಕು ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ ಮೂವತ್ತು ದಿನ, ನಲವತ್ತೈದು ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳ ಆಧಾರ ಈ ನಾಲ್ಕು ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ ನಾಲ್ಕು ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ ನಾಲ್ಕು ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದನ್ನ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ ನಲ್ಲಿ ಹೇಗ್ ಬದಲಾವಣೆ ಆಗತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆ ಆಸೆ ಆಗಿರತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ವರ್ಷದಲ್ಲಿ ನಿಮ್ಗೆ ಎಲ್ಲವೂ ಶುಭ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ. ಎರಡ್ ಸಾವಿರದ ಇಪ್ಪತ್ತಾರರ ಮೇ ತಿಂಗಳವರೆಗೂ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಗುರು ನಿಮ್ಮ ರಾಶಿಯಲ್ಲಿರೋದ್ರಿಂದ ಈ ವರ್ಷದಲ್ಲಿ ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಾಗತ್ತೆ. ಯಾವ್ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿತ್ತು ಅದೆಲ್ಲ ಸಂಪೂರ್ಣ ಆಗತ್ತೆ. ಹಾಗೆ ಶನಿ ವಕ್ರತ್ಯಾಗ ಮಾಡೋದ್ರಿಂದ ಶನಿ ಕೊಡುವಂತಹ ಶುಭ ಫಲ ಕೂಡ ಸ್ವಲ್ಪ ವೇಗ ಜಾಸ್ತಿ ಆಗತ್ತೆ. ಅಂದ್ರೆ ವಕ್ರನಾದಂತ ಗ್ರಹ ತನ್ನ ಫಲವನ್ನ ಸ್ಲೋ ಮಾಡ್ತಾನೆ, ನಿಧಾನ ಮಾಡ್ತಾನೆ. ಇಷ್ಟು ದಿನ ಶನಿ ವಕ್ರನಾಗಿದ್ದ, ಈಗ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ ಶನಿ ಗ್ರಹ. ಈ ಶನಿ ನಿಮಗೆ ಭಾಗ್ಯಾಧಿಪತಿ ಆಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಿಗ್ಬೇಕಾದಂತಹ ಅದೃಷ್ಟ ಆಗಿರ್ಬೋದು, ಏನೋ ಒಂದು ಅವಕಾಶ ಆಗಿರ್ಬೋದು, ಇದೆಲ್ಲವೂ ಸ್ವಲ್ಪ ನಿಧಾನ ಆಗಿತ್ತು. ಅಂದ್ರೆ ಶನಿ ವಕ್ರನಾಗಿದ್ರಿಂದ ಶನಿ ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡೋದ್ಮೇಲೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ನಿಮ್ಮ ಒಂದು ಕೆಲಸ ಕಾರ್ಯಗಳು ಸ್ವಲ್ಪ ವೇಗವಾಗಿ ಸಾಗತ್ತೆ. ಅರ್ಧಕ್ಕೆ ನಿಲ್ಲಿಸಿದ್ದಂತಹ ಕೆಲಸಗಳು ಸಂಪೂರ್ಣ ಆಗತ್ತೆ. ಹಾಗೆ ನಿಮ್ಮ ಒಂದು ಜೀವನದಲ್ಲಿ ಉದ್ಯೋಗದ ವಿಷಯ ಅಂತ ಬಂದಾಗ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ಚೆನ್ನಾಗಿದೆ. ಅಂದ್ರೆ ಪ್ರಮೋಷನ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಅದು ಕೂಡ ಜೂನ್ ತಿಂಗಳ ನಂತರ ಗುರು ದೃಷ್ಟಿ ಶನಿ ಮೇಲೆ ಬೀಳೋದ್ರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಗೆ ಪ್ರಮೋಷನ್ ಸಿಗುವಂತದ್ದಾಗತ್ತೆ. ಅಥವಾ ನಿಮ್ಮ ಒಂದು ವೃತ್ತಿಯಲ್ಲಿ ನಿಮಗೆ ಸನ್ಮಾನ ಆಗುವಂಥದ್ದು, ನಿಮ್ಮನ್ನ ಗುರುತಿಸುವಂಥದ್ದು. ನೀವೇನು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಾ ಅಥವಾ ಒಪ್ಕೊಂಡಿದ್ದಂತಹ ಪ್ರಾಜೆಕ್ಟ್ ಅನ್ನ ನೀವು ಸಂಪೂರ್ಣ ಮಾಡಿರ್ತೀರಾ. ಆ ಒಂದು ಕೆಲಸವನ್ನ ನೋಡಿ ನಿಮಗೆ ಒಂದು ಸನ್ಮಾನ ಮಾಡುವಂಥದ್ದು ಅಥವಾ ಹೊಗಳಿಕೆ ಅಥವಾ ಏನೋ ಒಂದು ಗೌರವ ಸಲ್ ಸಲ್ಲಿಸುವಂಥದ್ದು. ಯಾಕಂದ್ರೆ ಗುರು ಅಂತಂದ್ರೆ ಗೌರವ. ಈ ತರದ್ದೆಲ್ಲ ಒಂದು ಅದ್ಭುತವಾದ ಡಿಫ್ರೆಂಟ್ ಬದಲಾವಣೆಗಳು ನಿಮ್ಗೆ ಈ ವರ್ಷದ ಜೂನ್ ನಂತರ ಆಗುತ್ತೆ. ಹಾಗೆ ನಿಮ್ಮ ಉದ್ಯೋಗದಲ್ಲಿ ಕೆಲವು ಬದಲಾವಣೆಗಳು ಕೂಡ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ನಿಮ್ಮ ಕೆಲಸದಲ್ಲಿ ಒಂದು ಬದಲಾವಣೆ, ಒಂದು ಪ್ರಮೋಷನ್ ಆಗ್ಬೋದು, ಅಥವಾ ಈಗಿರೋ ವೃತ್ತಿಗಿಂತ ಇದಕ್ಕಿಂತ ಚೆನ್ನಾಗಿರುವಂತಹ ಒಂದು ಕೆಲಸದ ಅವಕಾಶ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಯಾಕಂದ್ರೆ ನಿಮಗೆ ದಶಮಾಧಿಪತಿನೇ ಗುರು ಪ್ರೆಸೆಂಟ್ ನಿಮ್ಮ ರಾಶಿಯಲ್ಲಿದ್ದಾನೆ. ಆದ್ರೆ ನಿಮ್ಮ ರಾಶಿಯಲ್ಲಿರೋದಕ್ಕಿಂತ ಹೆಚ್ಚಿನ ಶುಭ ಫಲವನ್ನ ನಿಮ್ಮ ರಾಶಿಯ ಎರಡನೇ ಮನೆಯಾದ ಕರ್ಕಾಟಕ ರಾಶಿಗೆ ಹೋದ ಮೇಲೆ ಕೊಡ್ತಾನೆ. ಯಾಕಂದ್ರೆ ಅದು ಅವನ ಉಚ್ಚ ಕ್ಷೇತ್ರ, ಎರಡನೇ ಮನೆ, ಕುಟುಂಬ ಸ್ಥಾನ. ಅಂದ್ರೆ ನಿಮ್ಮ ಆದಾಯವನ್ನ ಯಾವುದೋ ರೂಪದಲ್ಲಿ ಜಾಸ್ತಿ ಮಾಡೋದು ಅವನ ಕೆಲಸ ಆಗಿರುತ್ತೆ. ಹಾಗಾಗಿ ನಿಮ್ಮ ಉದ್ಯೋಗ ಅಂದ್ರೆ ಉದ್ಯೋಗವೇ ಆದಾಯದ ಮೂಲವಾಗಿರುತ್ತೆ. ದಶಮಾಧಿಪತಿ ಕೂಡ ಅವನೇ ಆಗಿರೋದ್ರಿಂದ, ದಶಮದಲ್ಲಿರ್ತಕ್ಕಂಥ ಶನಿ ಮೇಲೆ ಅವನ ದೃಷ್ಟಿ ಬೀಳೋದ್ರಿಂದ ನಿಮಗೆ ಉದ್ಯೋಗದಲ್ಲಿ ಒಂದು ಹೊಸ ಅವಕಾಶವನ್ನ ಒದಗಿಸಿಕೊಡ್ತಾನೆ ಈ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ತಿಂಗಳಲ್ಲಿ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಇನ್ನು ಮಿಥುನ ರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡಿದಾಗ, ನಿಮ್ಮ ರಾಶಿಯಲ್ಲಿ ಪ್ರಸ್ತುತ ಗುರು ಇದ್ದಾನೆ, ಐದನೇ ಮನೆ ನೋಡ್ತಾ ಇದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ಮೇ ತಿಂಗಳವರೆಗೂ ನಿಮ್ಮ ರಾಶಿಯಲ್ಲೇ ಗುರು ಇರ್ತಾನೆ. ಹಾಗಾಗಿ ವಿದ್ಯಾಭ್ಯಾಸಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಅದಾದ್ಮೇಲೆ ಎರಡನೇ ಮನೆಗೆ ಬರ್ತಾನೆ ಉಚ್ಚ ಕ್ಷೇತ್ರಕ್ಕೆ. ಆವಾಗ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಯಾಕಂದ್ರೆ ಎರಡನೆಯ ಮನೆ ಕೂಡ ವಿದ್ಯೆಗೆ ಕಾರಕ, ಬರವಣಿಗೆಗೆ ಕಾರಕವಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಗುರುಬಲ ಇರುತ್ತಲ್ವಾ, ಹಾಗಾಗಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಇನ್ನು ಮಿಥುನ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಹಾಗಾಗಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಶುಭವಾಗುವಂಥದ್ದು, ಅಂದ್ರೆ ಕುಟುಂಬ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾನಲ್ವಾ ಜೂನ್ ತಿಂಗಳ ನಂತರ. ಈಗ್ಲೂ ಕೂಡ ಗುರುಬಲ ಇದೆ ನಿಮ್ಗೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕಂಪ್ಲೀಟ್ ಗುರುಬಲ ಇರುತ್ತೆ. ಹಾಗಾಗಿ ಆ ವಿವಾಹ ಕಾರ್ಯಗಳಾಗುವಂಥದ್ದು, ಮನೆಯಲ್ಲಿ ವಿವಾಹ ಆಗ್ಬೇಕಾಗಿರುವಂತಹ ವ್ಯಕ್ತಿಗೆ ವಿವಾಹ ಕಾರ್ಯ ಜರುಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದು, ಸಂತಾನದ ಅಪೇಕ್ಷೆ ಇರ್ತಕ್ಕಂಥವ್ರಿಗೆ ಸಂತಾನದ ವಿಚಾರವಾಗಿ ಶುಭವಾಗುವಂಥದ್ದು, ಏನಾದ್ರೂ ಒಂದು ಗುಡ್ ನ್ಯೂಸ್ ಬರುತ್ತೆ ಸಂತಾನದ ವಿಚಾರವಾಗಿ ಕೂಡ. ಹಾಗೆ ಮಕ್ಕಳ ಬಗ್ಗೆ ಕೆಲವು ಸಮಸ್ಯೆಗಳಿತ್ತು, ಅವರು ಅವ್ರ ಬಗ್ಗೆ ಏನೋ ಒಂದು ನಿರ್ಧಾರ ತಗೋಬೇಕು, ಆಗ್ತಾ ಇಲ್ಲ, ಈ ತರ ಮಕ್ಕಳ ಕುರಿತಾಗಿದ್ದಂತಹ ಕೆಲವು ಟೆನ್ಷನ್ಗಳು ದೂರ ಆಗತ್ತೆ. ಮಕ್ಕಳ ವಿಚಾರದಲ್ಲಿ, ಅವರ ವಿದ್ಯಾಭ್ಯಾಸದ ವಿಚಾರದಲ್ಲಿ ಅಥವಾ ಅವರ ಜೀವನದ ವಿಚಾರದಲ್ಲಿ ಮಹತ್ತರವಾದ ತೀರ್ಮಾನಗಳನ್ನು ಕೂಡ ಮಿಥುನ ರಾಶಿಯವರು ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಗೊಳ್ತೀರಾ.
ಹಾಗೆ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಬಹಳ ಬಹಳ ಚೆನ್ನಾಗಿದೆ. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆದಾಯ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಸ್ವಂತ ಉದ್ಯೋಗ ಮಾಡುವಂತವ್ರಿಗೆ ನಿಮ್ಮ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅತಿ ಹೆಚ್ಚು ಲಾಭವನ್ನ ಕಾಣ್ತೀರಾ. ಜೂನ್ ತಿಂಗಳಿಂದ ನಿಮ್ಮ ಲಾಭ ಇನ್ನೂ ಜಾಸ್ತಿ ಆಗತ್ತೆ. ಯಾಕಂದ್ರೆ ಇಲ್ಲಿ ಎರಡನೇ ಮನೆ ಧನಸ್ಥಾನಕ್ಕೆ ಗುರು ಬರ್ತಾನಲ್ವ, ಹಾಗಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಇನ್ನೂ ಜಾಸ್ತಿ ಲಾಭ. ಯಾಕಂದ್ರೆ ನಿಮ್ಮ ಪಾರ್ಟ್ನರ್ ಅಧಿಪತಿ ಕೂಡ ಗುರುವೇ ಆಗಿರ್ತಾನೆ. ಕುಟುಂಬದಲ್ಲಿ ನೆಮ್ಮದಿ, ಸಂತೋಷ. ವೈವಾಹಿಕ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಅದು ನಿವಾರಣೆ ಆಗುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದನೇ ಅದೆಲ್ಲ ಸ್ವಲ್ಪ ನಿವಾರಣೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಕೆಲವೊಂದು ಮನಸ್ತಾಪಗಳಿತ್ತು, ಕೆಲವರನ್ನ ನೀವು ಮಾತಾಡಿಸ್ತಿರ್ಲಿಲ್ಲ, ಕೆಲವರಿಂದ ದೂರ ಆಗಿದ್ರಿ, ಕೆಲವರು ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ರು, ಇಲ್ಲ ನೀವೇ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ರಿ, ಇದೆಲ್ಲ ಸರಿ ಮಾಡ್ಬಿಡ್ತಾನೆ ಗುರುಗ್ರಹ ಎರಡನೇ ಮನೆಗೆ ಬಂದ್ರೆ. ಯಾಕಂದ್ರೆ ಎರಡನೇ ಮನೆ ಅನ್ನೋದು ಕುಟುಂಬ ಸ್ಥಾನ, ಕುಟುಂಬದ ಸಹಕಾರ ನಿಮ್ಗೆ ಹೆಚ್ಚಾಗತ್ತೆ. ಇನ್ನು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ ಕೃಷಿಕರು, ಕೃಷಿಯನ್ನೇ ನಂಬಿ ಬದುಕ್ತಾ ಇರುವಂತವ್ರು, ಕೃಷಿಯ ಮೂಲಕ ಇಡೀ ನಮ್ಮ ಎಲ್ಲಾ ಜನರಿಗೂ ಕೂಡ ಒಂದು ಅನ್ನದಾನವನ್ನ ಮಾಡ್ತಾ ಇರುವಂತಹ ರೈತರಿಗೆ ತುಂಬಾ ಚೆನ್ನಾಗಿದೆ ಮಿಥುನ ರಾಶಿಯ ರೈತರಿಗೆ. ಯಾಕಂದ್ರೆ ಮಿಥುನ ರಾಶಿಗೆ ಈಗಾಗ್ಲೇ ಗುರುಬಲ ಇದೆ, ಅದಾದ್ಮೇಲೆ ನೆಕ್ಸ್ಟ್ ಎರಡನೇ ಮನೆಗೆ ಬಂದ್ಮೇಲೆ ಇನ್ನೂ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಹಾಗಾಗಿ ಗುರುಗ್ರಹ ನಿಮ್ಮ ಆದಾಯದ ಮೂಲವನ್ನ ಜಾಸ್ತಿ ಮಾಡ್ತಾರೆ. ಅಂದ್ರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ನೀವೇನೇ ಒಂದು ನಿರ್ಧಾರ ತಗೊಳ್ಳೋದಾದ್ರೆ ತುಂಬಾ ಚೆನ್ನಾಗಿದೆ ಈ ವರ್ಷ ತಗೋಬಹುದು. ಯಾಕಂದ್ರೆ ನೀವೇನೇ ನಿರ್ಧಾರ ತಗೊಂಡ್ರು ನಿಮಗೆ ಆದಾಯ ಜಾಸ್ತಿ ಆಗುತ್ತೆ ಮಿಥುನ ರಾಶಿಯವರಿಗೆ. ಮತ್ತೆ ಇವಾಗ ಕೃಷಿಗೆ ಸಂಬಂಧಪಟ್ಟಂತೆ ಇನ್ನು ಎಕ್ಸ್ಟ್ರಾ ಒಂದು ಕೃಷಿ ಮಾಡ್ಬೇಕು, ಅಥವಾ ಎಕ್ಸ್ ಬೇರೆ ಯಾವ್ದೋ ಬೆಳೆ ಹಾಕ್ಬೇಕು, ಅಥವಾ ಒಂದು ಪಶುಸಂಗೋಪನೆಯನ್ನ ಮಾಡ್ಬೇಕು. ಯಾಕಂದ್ರೆ ನೋಡಿ ಇಲ್ಲಿ ಶನಿ ಮೇಲೆ ಗುರು ದೃಷ್ಟಿ ಬೀಳುತ್ತಲ್ವಾ, ಪಶುಸಂಗೋಪನೆಗೆ ಶನಿ ನಿಮ್ಗೆ ತುಂಬಾ ಒಂದು ಅನುಕೂಲವನ್ನ ಮಾಡ್ಕೊಡ್ತಾನೆ. ಆಮೇಲೆ ಬೋರ್ವೆಲ್ ಹಾಕ್ಸುವಂಥದ್ದು, ಬಾವಿ ತೆಗೆಸುವಂಥದ್ದು, ಕೃಷಿಗೆ ಸಂಬಂಧಪಟ್ಟಂತೆ ಏನೇ ಒಂದು ನಿರ್ಧಾರ ತಗೊಳ್ಳೋದಾದ್ರೂ ಕೂಡ ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಬೆಳೆಗಳನ್ನ ಮಾರಾಟ ಮಾಡುವಂತ ವಿಚಾರದಲ್ಲೂ ಅಷ್ಟೇ ಅನ್ಕೊಂಡದಕ್ಕಿಂತ ಹೆಚ್ಚಿನ ಒಂದು ಲಾಭವನ್ನು ಕೂಡ ನೀವು ಪಡಿತೀರಾ. ನಿಮ್ಮ ಆದಾಯದ ಒಂದು ವಿಚಾರವಾಗಿ ನೋಡಿದಾಗ ಹೆಚ್ಚು ನಿಮ್ಗೆ ಆದಾಯ ಜಾಸ್ತಿ ಆಗತ್ತೆ. ಮಿಥುನ ರಾಶಿಯವರಿಗೆ ಎಲ್ರಿಗೂ ಅಷ್ಟೇ, ಬರೀ ಕೃಷಿಯ ಕೃಷಿಕರಿಗೆ ಮಾತ್ರ ಅಲ್ಲ, ಈ ವರ್ಷದಲ್ಲಿ ಆದಾಯ ತುಂಬಾ ಚೆನ್ನಾಗಿದೆ, ಖರ್ಚು ಕಮ್ಮಿ ಆಗತ್ತೆ. ಉಚ್ಚ ಕ್ಷೇತ್ರಕ್ಕೆ ಗುರು ಬರ್ತಾ ಇರೋದ್ರಿಂದ ಈ ವರ್ಷದಲ್ಲಿ ನಿಮ್ಗೆ ಆ ಉಳಿತಾಯ ಜಾಸ್ತಿ ಆಗತ್ತೆ, ಆದಾಯ ಜಾಸ್ತಿ ಆಗತ್ತೆ, ಎಲ್ಲವನ್ನ ಉಳಿಸ್ಕೊಳ್ತೀರಾ, ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಸದ್ವಿನಿಯೋಗ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಆದಾಯ ಜಾಸ್ತಿ ಇದೆ, ಖರ್ಚು ಕಮ್ಮಿ ಆಗತ್ತೆ. ಆದಾಯ ಜಾಸ್ತಿ, ಖರ್ಚು ಕಮ್ಮಿ, ಅಲ್ಲಿಗೆ ನಿಮ್ಗೆ ಲಾಭ ಚೆನ್ನಾಗಿದೆ. ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಲಾಭ ತುಂಬಾ ಚೆನ್ನಾಗಿದೆ. ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಾ. ಸಾಲದ ಬಾಧೆಯಿಂದ ಬಳಲ್ತಾ ಇರುವಂತವ್ರು ನಿಮ್ಮ ಸಾಲದ ಬಾಧೆಯನ್ನು ಕೂಡ ನಿವಾರಣೆ ಮಾಡ್ಕೊಂಡ್ಬಿಡ್ತೀರಾ. ಎರಡನೇ ಮನೆ ಗುರು ಬಂದ ಅಂದ್ರೇನೆ ಹಾಗೆ. ಯಾಕೆಂದ್ರೆ ಗುರು ಧನಕ್ಕೆ ಕಾರಕ, ಎರಡನೇ ಮನೆ ಧನಸ್ಥಾನ. ನೋಡಿ, ಅಲ್ಲಿಗೆ ಭಾವ ಮತ್ತು ಕಾರಕ ಗ್ರಹ ಎರಡೂ ನಿಮಗೆ ಶುಭ ಫಲವಾಗುತ್ತೆ. ಹಾಗಾಗಿ ಚೆನ್ನಾಗಿದೆ. ಇನ್ನು ಮುಖ್ಯವಾಗಿ ಎರಡನೇ ಮನೆಗೆ ಗುರು ಬರ್ತಾ ಇರೋದ್ರಿಂದ ಈ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ನಂತರ ಆ ಕಲೆಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಚಂದ್ರನ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರ್ತಾನೆ. ಚಂದ್ರ ಅಂತಂದ್ರೇನೆ ಕ್ರಿಯೇಟಿವಿಟಿ, ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕ, ಮತ್ತೆ ಈ ಬರವಣಿಗೆ ಕ್ಷೇತ್ರದಲ್ಲಿರುವಂಥದ್ದು, ಸಿನಿಮಾ ಕ್ಷೇತ್ರದಲ್ಲಿರ್ತಕ್ಕಂಥದ್ದು, ಈ ತರದೆಲ್ಲ ವಿಚಾರಗಳಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಪಡಿತೀರ ಮಿಥುನ ರಾಶಿಯವರು. ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಕರ್ಕಾಟಕ ಲಗ್ನವನ್ನೇ ರಾಜಕೀಯ ಲಗ್ನ ಅಂತ ಹೇಳ್ತಾರೆ. ಶ್ರೀರಾಮಚಂದ್ರನ ರಾಶಿ ಮತ್ತು ಲಗ್ನ ಕರ್ಕಾಟಕ ಆಗಿತ್ತು, ರಾಜಕೀಯ ಲಗ್ನ. ಎಂಥ ಉತ್ತಮ ರಾಜ, ಮರ್ಯಾದಾ ಪುರುಷೋತ್ತಮ, ರಾಜನಾಗಿಯೂ ಕೂಡ ತನ್ನ ಕರ್ತವ್ಯವನ್ನ ನಿರ್ವಹಿಸಿದಂತಹ ಒಂದು ವ್ಯಕ್ತಿ. ಜೊತೆಗೆ ತನ್ನ ಕುಟುಂಬದಲ್ಲಿಯೂ ಕೂಡ ಎಲ್ಲಾ ರೀತಿಯ ಕರ್ತವ್ಯವನ್ನ ನಿರ್ವಹಿಸಿದಂತಹ ಒಂದು ಮರ್ಯಾದಾ ಪುರುಷೋತ್ತಮ ಅಂತಂದ್ರೆ ಶ್ರೀರಾಮಚಂದ್ರ ಮಾತ್ರ. ಹಾಗಾಗಿ ಈ ಕರ್ಕಾಟಕ ರಾಶಿ ರಾಜಕೀಯ ಲಗ್ನ ಅಂತ ಹೇಳ್ತೀವಿ. ಆ ತುಂಬಾ ಜನ ರಾಜಕೀಯ ವ್ಯಕ್ತಿಗಳು ಈ ಕರ್ಕಾಟಕ ಲಗ್ನದಲ್ಲಿ ಜನಿಸಿರ್ತಾರೆ. ಈ ಕರ್ಕಾಟಕ ರಾಶಿಯಲ್ಲಿ ಗುರು ಬಂದಿರೋದ್ರಿಂದ ಈ ಮಿಥುನ ರಾಶಿಯವರಿಗೆ ಅದು ಎರಡನೇ ಮನೆ ಆಗಿರೋದ್ರಿಂದ ರಾಜಕೀಯದಲ್ಲಿರ್ತಕ್ಕಂಥವರಿಗೆ ಉತ್ತಮವಾದ ಭವಿಷ್ಯ, ಇನ್ನಷ್ಟು ಹೆಸರು ಮಾಡುವಂಥದ್ದು ಕೂಡ ಈ ವರ್ಷದಲ್ಲಿ ಆಗತ್ತೆ. ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಕುಟುಂಬ ವೃದ್ಧಿ, ಕುಟುಂಬದಲ್ಲಿ ಅಭಿವೃದ್ಧಿ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವರ ಒಂದು ವಿಷಯದಲ್ಲಿ ಏನಾದ್ರೂ ಉತ್ತಮವಾದ ತೀರ್ಮಾನವನ್ನ ತೆಗೆದುಕೊಳ್ಳುವಂಥದ್ದು, ಮಾತಿನ ಮೂಲಕ ಎಲ್ಲಾ ಕೆಲಸ ಸಕ್ಸಸ್ ಆಗತ್ತೆ. ಯಾಕಂದ್ರೆ ವಾಕ್ಸ್ಥಾನಕ್ಕೆ ಗುರು ಬಂದಿದ್ದಾನೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ವಾಕ್ಸ್ಥಾನನೂ ಎರಡನೇ ಮನೆನೆ, ಊಟ ಮಾಡೋ ಭಾವನೂ ಕೂಡ ಎರಡನೇ ಮನೆನೇ ಆಗಿರುತ್ತೆ. ಹಾಗಾಗಿ ಎರಡನೇ ಮನೆಗೆ ಗುರು ಉಚ್ಚ ಕ್ಷೇತ್ರಕ್ಕೆ ಬರ್ತಾನೆ. ನಿಮ್ದೇನೋ ಒಂದಿಷ್ಟು ಕೆಲಸಗಳಾಗ್ಬೇಕಿತ್ತು ಅನ್ಕೊಳ್ಳಿ, ಹಣಕಾಸಿನ ವ್ಯವಹಾರ ಆಗಿರ್ಬಹುದು, ಅಥವಾ ಕೆಲವು ರಾಜಕೀಯ ವ್ಯಕ್ತಿಗಳಿಂದ ಕೆಲವು ಸಹಾಯ ಆಗ್ಬೇಕು, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಕೆಲವು ಕೆಲಸಗಳಾಗ್ಬೇಕು, ಅಥವಾ ಒಂದು ನಿವೇಶನ, ಮನೆ, ಸೈಟು ಇತ್ಯಾದಿ ವಿಚಾರದಲ್ಲಿ ಏನೋ ಒಂದು ಕೆಲವು ಕೆಲಸಗಳಾಗ್ಬೇಕು, ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನೋ ಸ್ವಲ್ಪ ಕಿರಿಕಿರಿ ಇದೆ, ಮಾತನಾಡಿ ಕೂತ್ಕೊಂಡು ಬಗೆಹರಿಸ್ಕೋಬೇಕು, ಈ ತರದ್ ಏನೇ ಒಂದು ವಿಚಾರ ಇದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇ ತಿಂಗಳು ಕಳೆದ್ಮೇಲೆ ನೀವು ಮಾತಾಡಿ, ಖಂಡಿತ ಸಕ್ಸಸ್ ಆಗತ್ತೆ. ವಾಕ್ಸ್ಥಾನದಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ನೀವು ಏನ್ ಮಾತಾಡಿದ್ರು ನಿಮಗ್ ಜಯನೇ, ಅದು ಜೂನ್ ನಿಂದ. ಹಾಗಾಗಿ ಈ ತರದ್ ಏನೇ ಒಂದ್ ಮಾತುಕತೆ ಇದ್ರು ಕೂಡ, ಒಪ್ಪಂದಗಳಿದ್ರು ಕೂಡ, ಅಗ್ರಿಮೆಂಟ್ಗಳು ಮಾಡ್ಕೊಳ್ಳುವಂಥದ್ದು ಏನೇ ಇದ್ರು ಕೂಡ ಮೇ ತಿಂಗಳು ಕಳೆದ್ಮೇಲೆ ಜೂನ್ ತಿಂಗಳಿಂದ ನೀವ್ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮಗದು ಸಕ್ಸಸ್ ಅನ್ನೇ ಮಾಡ್ಕೊಡುತ್ತೆ. ಮಾತಿನ ಮೂಲಕ ಎಲ್ಲಾ ಕಾರ್ಯಗಳಲ್ಲೂ ಜಯವನ್ನ ಪಡಿತೀರಾ. ಯಾಕಂದ್ರೆ ನಿಮ್ಗೆ ಆತರ ಎಲ್ಲಾ ಒಳ್ಳೆ ರೀತಿಯಲ್ಲಿ ನಿಮಗೆ ಮಾತು ಬರೋ ಹಾಗೆ ಮಾಡ್ತಾನೆ ಗುರುಗ್ರಹ.
ಇನ್ನು ಮಾನಸಿಕ ನೆಮ್ಮದಿ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಕುಟುಂಬದಲ್ಲಿ ತುಂಬಾ ಸೌಖ್ಯ ಇರುತ್ತೆ, ನೆಮ್ಮದಿ ಇರುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಮನಸ್ಸಿಗೂ ಕೂಡ ಸಮಾಧಾನ, ಸಂತೋಷ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲೂ ಅಷ್ಟೇ ಒಳ್ಳೆ ಗೌರವ. ನೀವು ಕೆಲ್ಸಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಒಂಥರ ನೆಮ್ಮದಿ, ಮನೆಗ್ ಬಂದ್ರೆ ಅಲ್ಲಿಯೂ ಕೂಡ ಒಂಥರ ಸಮಾಧಾನ, ಎಲ್ಲಾ ತರ ಸಮಸ್ಯೆಗಳಿಂದ ಹೊರಗಡೆ ಬಂದ್ಬಿಟ್ಟೆ ಅನ್ನೋ ರೀತಿಯಲ್ಲಿರುತ್ತೆ. ಈ ಮೇ ತಿಂಗಳು ಕಳೆದ್ಮೇಲಂತೂ ನಿಮ್ಮ ಲೈಫ್ ಅಲ್ಲಿ ಬಹಳಷ್ಟು ಒಳ್ಳೆ ಬದಲಾವಣೆಗಳಾಗ್ತಾ ಹೋಗುತ್ತೆ. ಇನ್ನು ಆರೋಗ್ಯದ ವಿಚಾರ, ಆರೋಗ್ಯದಲ್ಲಿ ಏನೋ ತೊಂದರೆ ಇಲ್ಲ. ಯಾಕಂದ್ರೆ ನಿಮ್ಮ ಒಂದು ರಾಶಿಯಿಂದ ಶುಭ ಸ್ಥಾನದಲ್ಲಿ ಗುರು ಇದ್ದಾನೆ, ಶುಭ ಸ್ಥಾನದಲ್ಲಿ ಶನಿ ಇದ್ದಾನೆ, ಒಂಬತ್ತನೇ ಮನೆಯಲ್ಲಿ ರಾಹು ಇದ್ರೂ ಕೂಡ ಅದು ನಿಮ್ಮ ಆರೋಗ್ಯಕ್ಕೇನು ಎಫೆಕ್ಟ್ ಉಂಟು ಮಾಡಲ್ಲ. ಒಂಬತ್ತನೇ ಮನೆಯಲ್ಲಿರೋ ರಾಹು ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುತ್ತೆ. ಹಾಗಾಗಿ ಅಯ್ಯೋ ನಂಗೇನೋ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇದೆಯೇನೋ, ನಂಗೆ ಏನಾದ್ರು ಆಗ್ಬಿಡುತ್ತೇನೋ, ಆತರ ಭ್ರಮೆ ಬರ್ತಾ ಇರತ್ತೆ. ಆದ್ರೆ ಆ ಪ್ರಾಕ್ಟಿಕಲ್ ಅಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಸುಮ್ನೆ ನೀವಾಗ ನೀವೇ ಅನ್ಕೊಳ್ಳೋದು. ರಾಹು ಅಂತಂದ್ರೆ ಸ್ವಲ್ಪ ಮಾಯೆ, ಏನೋ ಒಂದು ಮಾಯೆ ಮಾಯೆ ಕವಿಸ್ತಾ ಇರ್ತಾನೆ ಅಷ್ಟು ಬಿಟ್ರೆ ಅದೊಂಚೂರು ನೆಗೆಟಿವ್ ಎಫೆಕ್ಟ್ ಬೀರುತ್ತೆ. ಅದು ನಿಮ್ಮ ಮನಸ್ಸಿನ ಮೇಲೆ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ, ನಂಗೆ ಏನಾದ್ರು ಆಗ್ಬಿಡುತ್ತೇನೋ ಅಂತ ಅನ್ಸೋ ತರ ಮಾಡ್ತಾನೆ. ಬಟ್ ಏನೂ ಆಗೋದಿಲ್ಲ, ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಕುಟುಂಬ ಸ್ಥಾನಕ್ಕೆ ಗುರು ಬಂದ್ರೆ, ನಮ್ಮ ರಾಶಿಗೆ ಗುರು ಬಂದ್ರೆ ನಮ್ಮ ಜೀವನದಲ್ಲಿ ಎಲ್ಲವೂ ಸುಖಮಯವಾಗಿ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗೋ ತರ ಮಾಡ್ತಾನೆ. ಯಾವುದೇ ವಿಘ್ನಗಳಿದ್ರು ಕೂಡ ಅದನ್ನ ನಿವಾರಣೆ ಮಾಡ್ಬಿಡ್ತಾನೆ. ಹಾಗಾಗಿ ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ, ಯಾವುದೇ ಒಂದು ವಿಚಾರದಲ್ಲಿ ಈ ಪ್ರೀತಿ ಪ್ರೇಮದಲ್ಲಿ ಏನೇ ಸಕ್ಸಸ್ ಆಗೋದಿದ್ರು ಕೂಡ ಮೇ ತಿಂಗಳು ಒಳಗಡೆ ಆಗ್ಬಿಡುತ್ತೆ. ಆ ಅಂದ್ರೆ ನಿಮ್ಮನ್ನ ಪ್ರೀತಿಸಿದವ್ರು ದೂರ ಆಗಿದ್ರೆ ಅವ್ರು ವಾಪಸ್ ಬರುವಂತದ್ದಾಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಏನೋ ಸಮಸ್ಯೆ ಆಗಿದೆ ಸರಿ ಆಗುವಂಥದ್ದು, ಇದೆಲ್ಲವೂ ಕೂಡ ಮೇ ತಿಂಗಳೊಳಗಡೆ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಯಾಕಂದ್ರೆ ಐದನೇ ಮನೆ ಗುರುದೃಷ್ಟಿ ಇರುತ್ತೆ. ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಪೂರ್ತಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ರಿಟೈರ್ಡ್ ಆಗಿರುವಂತಹ ವಯಸ್ಸಾದವರಿಗೆ ಚೆನ್ನಾಗಿದೆ. ಯಾಕಂದ್ರೆ ಹತ್ತನೇ ಮನೆಯಲ್ಲಿ ಶನಿ ಇದ್ದಾನೆ. ಯಾಕಂದ್ರೆ ವಯಸ್ಸಾದಂತವರ ಜೀವನವನ್ನ ನಾವು ಶನಿಯನ್ನೇ ಗಮನದಲ್ಲಿಟ್ಕೊಂಡು ಹೇಳ್ಬೇಕಾಗತ್ತೆ. ಅರವತ್ತು ವರ್ಷದ ಮೇಲ್ಪಟ್ಟ ಮೇಲೆ ನಮ್ಮ ಬದುಕು ಹೇಗಿರುತ್ತೆ ಅನ್ನೋದನ್ನ ನಿರ್ಧಾರ ಮಾಡೋನು ಶನಿಗ್ರಹ. ಜಾತಕದಲ್ಲಿ ಶನಿ ಚೆನ್ನಾಗಿದ್ರೆ ವಯಸ್ಸಾದ್ಮೇಲೆ ನಾವು ನೆಮ್ಮದಿಯಾಗಿರ್ತೀವಿ. ನೋಡಿ, ಕೆಲವರೆಲ್ಲ ಪಾಪ ಹುಟ್ಟದಾಗಿಂದ ಕಷ್ಟಪಡ್ತಾರೆ, ವಯಸ್ಸಾದ್ಮೇಲೆ ಆರಾಮಾಗಿರ್ತಾರೆ, ಅವ್ರ ಜಾತಕದಲ್ಲಿ ಶನಿ ಚೆನ್ನಾಗಿರ್ತಾನೆ. ಕೆಲವರು ಹುಟ್ಟಾಗಿಂದ ಬಹಳ ಸುಖಮಯವಾಗಿರ್ತಾರೆ, ವಯಸ್ಸಾದ್ಮೇಲೆ ಮಕ್ಳು ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ತಾರೆ, ಇಲ್ಲಾಂದ್ರೆ ಪಾಪ ಒದ್ದಾಡ್ತಿರ್ತಾರೆ, ಇಲ್ಲ ಆರೋಗ್ಯದಲ್ಲಿ ತೊಂದರೆಗಳೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಇದೆಲ್ಲ ಶನಿಯ ಶನಿಯಿಂದ ನಿರ್ಧಾರಿತವಾಗುತ್ತೆ. ಕರ್ಮಸ್ಥಾನದಲ್ಲಿ ಶನಿ ಇರ್ತಾನೆ. ಹಾಗಾಗಿ ಆ ಮಿಥುನ ರಾಶಿಯವರಿಗೆ, ವಯಸ್ಸಾದವರಿಗೆ, ವೃದ್ಧರಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಆ ನಿಮ್ಮದೇ ಆದ ಕೆಲವೊಂದು ಆರಾಮದಾಯಕ ಜೀವನದಲ್ಲಿ ನೀವು ನೆಮ್ಮದಿಯಾಗಿರ್ತೀರ ಅಂತ ಹೇಳ್ಬೋದು. ಮಕ್ಕಳ ವಿಷಯದಲ್ಲೂ ಕೂಡ ಎಲ್ಲಾ ರೀತಿಯಲ್ಲೂ ಚೆನ್ನಾಗಿರುತ್ತೆ. ಇನ್ನು ಈ ವರ್ಷದ ವಿಶೇಷ ಏನು ಮಿಥುನ ರಾಶಿಯವರಿಗೆ ತುಂಬಾ ವಿಶೇಷ ಏನಪ್ಪಾ ಅಂತಂದ್ರೆ, ಆ ಎರಡನೇ ಮನೆ ಗುರು ಬರ್ತಾ ಇದ್ದಾನೆ ಜೂನ್ ತಿಂಗಳಿಗೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ, ಯಾವುದಕ್ಕೂ ಇನ್ವೆಸ್ಟ್ ಮಾಡಿರ್ತೀರಾ ಅದರ ಲಾಭ ನೀವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ, ಒನ್ ಟು ಡಬಲ್, ಯಾಕಂದ್ರೆ ಉಚ್ಚ ಕ್ಷೇತ್ರದಲ್ಲಿ ಇದನ್ನಲ್ಲ ಆ ತರ ಬರುವಂತದ್ದು, ಇದೊಂದು ವಿಶೇಷ.
ಇನ್ನೊಂದು ವಿಶೇಷ, ಮನೆಯಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳ ಮೇಲೆ ಶುಭ ಕಾರ್ಯಗಳಾಗತ್ತೆ. ಆ ಫಂಕ್ಷನ್ಗಳು ಮಾಡುವಂಥದ್ದು, ದೈವ ಕಾರ್ಯಗಳು ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳು ಜಾಸ್ತಿ ಆಗತ್ತೆ. ಇದು ಮೂರನೇ ವಿಚಾರ, ಮಾತಿನ ಮೂಲಕ ನಿಮ್ಮ ಎಲ್ಲಾ ವ್ಯವಹಾರಗಳು ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು ಸಕ್ಸಸ್ ಆಗುವಂಥದ್ದು. ನಾಲ್ಕನೇ ವಿಚಾರ, ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಆಗುವಂಥದ್ದು. ಪ್ರಮೋಷನ್ ಆಗತ್ತೆ ಅಥವಾ ಸ್ಯಾಲರಿ ಜಾಸ್ತಿ ಆಗತ್ತೆ, ಅಥವಾ ಈಗಿರುವಂತ ಕೆಲಸಕ್ಕಿಂತ ಇನ್ನು ದೊಡ್ಡ ಮಟ್ಟದ ಒಂದು ಕೆಲಸದ ಅವಕಾಶ ನಿಮ್ಗೆ ಸಿಗುತ್ತೆ. ಇದೆಲ್ಲಾ ಶುಭ ಒಂಥರ ಮ್ಯಾಜಿಕ್ ತರ ನಿಮ್ಗೆ ಯಾವಾಗ ಆಗತ್ತೆ ಅಂದ್ರೆ ಜೂನ್ ತಿಂಗಳಿಂದ ಆಗತ್ತೆ. ಈ ತರ ಎಲ್ಲಾ ಅನುಕೂಲಗಳಾದಾಗ ಅದನ್ನ ಸರಿಯಾದ ರೀತಿಯಲ್ಲಿ ಸದ್ವಿನಿಯೋಗ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ತುಂಬಾ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಶನಿ ಇರುವ ಸ್ಥಾನ ಬಹಳ ಚೆನ್ನಾಗಿದೆ. ಗುರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ರಾಶಿಯಲ್ಲಿ ಮತ್ತೆ ಎರಡನೇ ಮನೆಯಲ್ಲಿ, ಎರಡೂ ಮನೆಯಲ್ಲಿ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾನೆ. ಇನ್ನು ಕೇತುಗ್ರಹ ಈಗಾಗ್ಲೇ ಮೂರನೇ ಮನೆಯಲ್ಲಿರೋದ್ರಿಂದ ಅವನು ಕೂಡ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ರಾಹುವಿನಿಂದ ಸಣ್ಣ ಪುಟ್ಟದ್ದು ಮನಸ್ಸಿನ ಮೇಲೆ ಸ್ವಲ್ಪ ಮಾಯೆಯನ್ನ ಕವಿತಾ ಇರ್ತಾನೆ. ಅದಕ್ಕೆ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ದುರ್ಗಾ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೊಂಡ್ರೆ ನಿಮಗೆ ರಾಹುವಿನ ಅಶುಭ ಫಲಗಳು ಕಮ್ಮಿ ಆಗುತ್ತೆ. ಇದೊಂದು ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ಮತ್ತೆ ಪ್ರತಿ ಶನಿವಾರ ಎಳ್ಳು ಮತ್ತು ಉದ್ದಿನ ಬೇಳೆಯನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ, ಒಳ್ಳೇದಾಗತ್ತೆ. ಈ ವರ್ಷ ಮಿಥುನ ರಾಶಿಯವರಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಬಹಳ ಬಹಳ ಶುಭ ಫಲವನ್ನ ಪಡೆಯುವಂತಹ ವರ್ಷ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.